ಇವತ್ತು ದೇವೇಗೌಡರ ಕುಟುಂಬವನ್ನ ರಾಜಕೀಯವಾಗಿ ನಾಶ ಮಾಡಬೇಕು ಅಂತಕ್ಕಂತ ಹುನ್ನಾರವನ್ನ ಏನ್ ನಡೆಸ್ತಾ ಇದ್ದೀರಿ, ಆ ಸುರುಳಿ ನಿಮ್ಮ ಕತ್ತಿಗೆ ಸುತ್ತಕೊಳ್ಳುತ್ತೆ ಅಂತಕ್ಕಂಥದ್ನ ನೀವು ಮರಿಬೇಡಿ ಅಂತಕ್ಕಂಥದ್ನ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮಂತ ರಾಜಕೀಯ ಶಿಖಂಡಿಗಳು ಯುದ್ಧ ಮಾಡ್ಬೇಕು, ಶಸ್ತ್ರ ಹಿಡಿದು ಯುದ್ಧ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು ದೇವೇಗೌಡರ ತರ. ನಿಮ್ಮಂತ ಪೆನ್ ಡ್ರೈವ್ ತೋರಿಸಿ ಬ್ಲಾಕ್ ಮೇಲ್ ಮಾಡಿ ಮೋಸ ಮಾಡಿ ಹೆಣ್ಣು ಮಕ್ಕಳಿಗೆ ಗೌರವಕ್ಕೆ ಚ್ಯುತಿ ತರ್ತಕ್ಕಂಥ ಕೆಲಸವನ್ನ ಈ ರಾಜ್ಯದಲ್ಲಿ ದೇಶದಲ್ಲಿ ಯಾರು ಕೂಡ ಮಾಡಿಲ್ಲ ಶಿವಕುಮಾರ್ ಅವರೇ. ನಿಮ್ಮಂತ ನೀಚ ರಾಜಕೀಯವನ್ನ ಈ ರಾಜ್ಯದಲ್ಲಿ ಯಾರು ಮಾಡಿಲ್ಲ ಅಂತಕ್ಕಂಥನ್ನ ಈ ಸಂದರ್ಭದಲ್ಲಿ ಖಂಡಿಸ್ತಾ, ಇವತ್ತೇನು ಈ ಎಸ್ ಐ ಟಿ ಇದೆ, ದಯಮಾಡಿ ಎಸ್ ಐ ಟಿಯನ್ನು ಮುಚ್ಚಿ. ಪೊಲೀಸ್ನವರು ರಾಜ್ಯ ಸರ್ಕಾರ ಏನ್ ಹೇಳ್ತಿದೆ ಅದನ್ನ ಕೇಳ್ತಾವ್ರ, ಅಷ್ಟು ಬಿಟ್ರೆ ಬೇರೆ ಯಾವ ತನಿಖೆನೂ ಮಾಡ್ತಾ ಇಲ್ಲ. ಆ ಪುಣ್ಯಾತ್ಗಿತ್ತಿ ನನ್ನ ಏಳೋಳ ಕೈ ಮುಗಿಬೇಕು ಕೆ ಆರ್ ನಗರ ತಾಯಿಗೆ. ನನ್ನ ಯಾರು ಕಿಡ್ನಾಪ್ ಮಾಡ್ಲಿಲ್ಲ, ನನ್ನ ಯಾರು ಯಾರು ಮೋಸ ಮಾಡ್ಲಿಲ್ಲ. ಇವತ್ತು ರೇವಣ್ಣವ್ರ ಮನೆಯಲ್ಲಿ ಅನ್ನ ತಿಂದಿದ್ದೀನಿ, ಉಪ್ಪು ತಿಂದಿದ್ದೀನಿ. ದೇವ ಭವಾನಿ ಅವರು ರೇವಣ್ಣವರು ನನ್ನ ಚೆನ್ನಾಗಿ ನೋಡ್ಕೊಂಡವ್ರೆ. ಇದೆಲ್ಲ ಕಟ್ಟು ಕತೆ, ಯಾರು ಕೂಡ ನನ್ನ ಕಿಡ್ನಾಪ್ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಆ ಪುಣ್ಯಾತ್ಗಿತ್ತೆ ಸೌಮ್ಯ ಅಂತಕ್ಕಂಥ ತಾಯಿ, ಇವತ್ತು ಕೂಲಿ ಮಾಡ್ತಕ್ಕಂಥ ತಾಯಿ ನಿಜ ಹೇಳಿದಾಳೆ. ಇನ್ನಾದ್ರೂ ನಿಮ್ಮ ಮೋಸದ ಆಟಕ್ಕೆ ಇತಿಶ್ರೀ ಆಡಿ ಕೊನೆ ಆಡಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ದೇವರಾಜೇಗೌಡರನ್ನ ಬಂಧಿಸಿದಿರಿ. ಯಾಕ್ರಿ ನಿಜ ಹೇಳ್ತಾರೆ ದೇವರಾಜೇಗೌಡರು ಅಂತ? ಪಾಪ ನಿಮ್ ಬಣ್ಣ ಎಲ್ಲ ಬಯಲಾಗೋಯ್ತು ಅಂತ ದೇವರಾಜೇಗೌಡರನ್ನ ಬಂಧಿಸ್ಬಿಟ್ಟಿದ್ದೀರಾ ನೀವು. ಇಂಥ ನೀಚ ಕೆಲಸವನ್ನು ಬಿಡಿ. ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಒಂದಾಗಿರ್ತಕ್ಕಂಥದ್ದೇ ನಿಮ್ಗೆ ತಡ್ಕೊಳಕ್ ಆಗದೆ ಇರ್ತಕ್ಕಂಥ ಸಂದರ್ಭ. ಮುಂದಿನ ದಿನಗಳಲ್ಲಿ ಎರಡು ಪಕ್ಷ ಸೇರಿ ನಿಮ್ಮ ಕಾಂಗ್ರೆಸ್ ಪಕ್ಷವನ್ನ ಸರ್ವನಾಶ ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಮುಖಂಡರು, ಕಾರ್ಯಕರ್ತರುಗಳು, ಮತದಾರ ಬಂಧುಗಳು ಇವತ್ತು ಮಳವಳ್ಳಿ ಸರ್ಕಲ್ ನಲ್ಲಿ ನಾವು ಹೇಳ್ತಾ ಇದ್ದೇವೆ. ಬಂಧುಗಳು, ಪೊಲೀಸ್ನವ್ರು ಬಿಟ್ಟು ದೌರ್ಜನ್ಯ ಮಾಡಿ ನಮ್ಮನ್ನ ಏನಾದ್ರು ಎದುರಿಸ್ತೀವಿ ಅಂತ ಏನಾದ್ರು ತಿಳ್ಕೊಂಡಿದ್ರೆ ದಯಮಾಡಿ ಅದನ್ನ ಕಟ್ಟಿಟ್ಬಿಡಿ ಅಂತ ಹೇಳಿ ಈ ಸರ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.